ನಮ್ಮ Halli Kiddi ಕಾಮಿಡಿ ಕಾರ್ಟೂನ್ ಅಲ್ಲಿ ಬರುವಂತ ಪ್ರತಿ ಒಂದು ವಿಡಿಯೋಗಳ ಕತೆಗಳು ಕೂಡ ಕಾಲ್ಪನಿಕ ಹಾಗೂ ಅದರಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಕೂಡ ಕೇವಲ ಕಾಲ್ಪನಿಕ. ಈ ಕತೆಗಳು ಅಥವಾ ಈ ಪಾತ್ರಗಳು ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕತೆಗಳಿಗೆ ಸಂಬಂಧಿಸಿದ್ದಲ್ಲ. ಓಸು ನೋಡಯ್ಯವ್ವ, ಹೊಟ್ಟಿ ಬರಂಗ ಹೋಳ್ಗಿ ತಿಂದು ಹೆಂಗ್ ಮಕ್ಕೊಂಡಾರ ನೋಡಯ್ಯವ್ವ, ಸಂಕಟ ಆಗಾಕತ್ತೈತೆ ಹೊಟ್ಯಾಗ. ನಂದರ ಹೊಟ್ಟೆ ಹಸದ ಹಾವಾಗೈತೆ ಯವ್ವ. ನಂದು ಹೋಳ್ಗಿ ತಾಟು ಮಾಯಾತ, ಅನ್ನ ಉಣ್ಬೇಕಂದ್ರ ಅದು ಮಾಯಾತ. ಹೇಳಿದ್ರ ಒಂದು ನೆಂಬುವಲ್ವಿ. ನಿನಗೆ ಯಾರು ಹೇಳಿದ್ರು ನನ್ನ ಸಸಿನ ಒಯ್ದು ಮುಚ್ಚಿಟ್ಟು ಇಟ್ಟೆಲ್ಲ ನಾಟಕ ಮಾಡಕ? ಇದಕ್ಕ ಅಂತಾರ ಮಾಡ್ದಕಿ ಉಂತಾಳ ಮಣಿ ಅಂತ ಕಡಬ. ಪಾಪ ಹೊಟ್ಟೆ ಸತ್ತಡಿ ಒಂದೀಟ ಆಟ ಆಡ್ಸಿದ್ರಾತ. ಟಂಟಡೈನ್ ಹೋಳ್ಗಿ ತಾಟ ಒಳ್ಳೆ ಬಂದತಿ ಯವ್ವ. ಹೊಟ್ಟಿ ಹಸದು ಹಾವಾಗಿತ್ತ ಯವ್ವ. ಯಪ್ಪ ದೇವ್ರ, ನಿನ್ನ ಪುಣ್ಯ ಬರ್ಲಿಪ್ಪ. ಊರ್ ಪುಕುಳಿಕಿ ಆ ದೇವ್ರಿಗೆ ಪುಣ್ಯ ಕೊಡಕ್ ಹೊಂಟಾಳ. ಹ್ಮ್ ಬಾಯಾಗ ನೀರ ಬರಾಕ್ ಕುಂತಾವ. ಈಗ ನೋಡುವ ರೇಣವ್ವ, ಕಣ್ಣಾಗ ನೀರ್ ಬರ್ತಾವ. ಯವ್ವ ಹೋಳ್ಗಿ ತಾಟ ಮತ್ ಮಾಯಾತ ಯವ್ವ. ಅಲ್ಲ, ಪಾರಿಯ ರತ್ತಿ ನೋಡಿದ್ರ ಜೀವಂತದಾಳ. ಈ ಮನ್ಯಾಗ ದೆವ್ವ ಯಾರ್ದೈತೆ ಯಪ್ಪ? ಯಾರ್ ಸತ್ತು ದೆವ್ವ ಆಗ್ಯಾರ? ಹಾ, ಮಿಂಡ್ರ ಗಾಳಿಕಿ ಪಾರವ್ಗಷ್ಟ ಅತ್ಯದಾನ, ಪಾರವ್ರ ಅತ್ತಿಗೂ ಅತ್ಯದಾಳ. ಇದಕ್ಕೆ ಯಾರು ಹೇಳ್ಬೇಕ ಬಿಡಾಡಿಗೆ ಹೋಗಿ? ಅಲ್ಲ, ಇವ್ರೆಲ್ಲಾರು ಅಂದ್ರ ಚಂದಗೆ ಉಂಡ್ರ ಮಕ್ಕೊಂಡ್ರ, ನನಗ್ ಯಾಕೆ ಹಿಂಗಾಗಕತ್ತೈತೆ ಯವ್ವ? ನಾ ಯಾರಿಗೇನ್ ಅನ್ಯಾಯ ಮಾಡೇನೆ? ಯಾರಿಗೇನ್ ಅನ್ಯಾಯ ಮಾಡೇನಿ? ನೀ ಅನ್ಯಾಯ ಮಾಡಿಯೋ ನ್ಯಾಯ ಮಾಡಿಯೋ ಯಾರಿಗ್ ಗೊತ್ತ? ನನಗೇನು, ನನ್ನ ಸೊಸಿಗೆ ಯಾಕೆ ಉಪಕಾರ ಮಾಡಕ್ ಹೋದಿ? ಅದ ನೋಡಿ ನಿನಗ್ ಬಂದಿತ್ ಖುತ್ತು. ಬಾರೆ ಬಾರೆ ಹೋಳ್ಗೆ ತಿನ್ನು. ಐ, ಮತ್ ಹೋಳ್ಗೆ ತಾಟ್ ಬಂತು ತಳಗ. ಯವ್ವ, ಈ ಸರಿ ಮಾತಾಡಬಾರ್ದು, ಮೊದ್ಲು ಹೋಳ್ಗೆ ಬಾಯಾಗ ಇಟ್ಕೋಬೇಕ. ಇಟ್ಕೋ ಇಟ್ಕೋ ಬಾಯಾಗ. ಡಿಸ್ಕ್ಯಾವ್. ಹಾ, ಮತ್ ಬಾಯ ಆತಲ್ಲ ಯವ್ವ. ಈ ಮನ್ಯಾಗ ಗ್ಯಾರಂಟಿ ದೆವ್ವ ಐತೆ ಯವ್ವ, ಐತಿ. ಎರಡು ಬಿಟ್ಟು ಯಾರಿಗೆ ಹೆಂಗ ತಿಳಿಸಿ ಹೇಳ ಯವ್ವ ನಾನು? ಆಗಲೇ ತಾಟ್ ಮಾಯ ಆದ್ರೂ ಒಳ್ಳೆ ನೋಡುವಲ್ರ, ಹಂದಿ ತಿಂದಂಗ್ ತಿನ್ನಾಕತ್ತಾರ ಇವ್ರು ಮೂರು ಮಂದಿ. ಆ ಬುದ್ಧಿ ಅಲ್ಲಿಟ್ಟಾರ ಇವ್ರು, ಬುದ್ಧಿ ಅಲ್ಲಿಟ್ರ. ಏ ಊರ್ ಖಜ್ಜ, ನೀ ಎಲ್ಲಿ ಬುದ್ಧಿ ಇಟ್ಟಿದ್ದಿ? ನನ್ನ ಸೊಸಿ ಒಯ್ದು ಬಿಸಿ ರೊಟ್ಟಿ ತಿನ್ನಿಸಿ ರುಜು ಮಾಡಾಕತ್ತೀಯ? ಹಾ, ರುಜು ಮಾಡಿದ್ಲಂದ್ರ ಇನ್ನೂ ಹತ್ತು ವರ್ಷ ಬದುಕ್ತಾಳ ಆಕಿ. ಆಕಿನ ಹೆಂಗ್ ಕರ್ಕೊಂಡು ಹೋಗ್ಬೇಕು ನಾನು ಮ್ಯಾಗ? ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ಮನಿಗ್ ಹೋಗುನ್ ಬಾರ ಯವ್ವ. ಯವ್ವ, ಪಾರಿ ಮನ್ಯಾಗ ದೆವ್ವ ಐತಿ ಲಕ್ಷ್ಮಕ್ಕ, ದೆವ್ವ ಐತಿ. ಎಲ್ಲ ಹಡಿಬಿಟ್ಟಿ ಅವ್ರ ಮಕ್ಕೊಂಡವ್ರ ನೆಬಸ್ತಿದ್ದ ಅವನಿಕಿ ಕರ್ಮಗೇಡಿ ಮೂಳಿ. ಬಾ, ಈ ಸುಬ್ಬು ಲಕ್ಷ್ಮಿ ಪವರ್ ತೋರಿಸ್ತಾನ ನಿನಗ. ಯವ್ವ ಯವ್ವ ಲಕ್ಷ್ಮಕ್ಕ, ಯಾರ ನಾನು ಹೇಳ್ಕೊಂಡು ಹೊಂಟ್ರ ಮ್ಯಾಲೆ ನೋಡ್ರಿ ಯವ್ವ ಮ್ಯಾಗ. ಯವ್ವ ಲಕ್ಷ್ಮಕ್ಕ, ಸತ್ಯ ಸತ್ಯ. ಅಲ್ಲ, ಇದೆಂತ ದೆವ್ವ ಐತೆ? ಬುದ್ಧಿಗೆ ಐತಿಲ್ಲ ತಲೆಯಾಗ? ಆ?
ಹೋಳಿಗೆ ತಿಂದು ಕುಂತಾರ ಅವ್ರು. ಅವ್ರನ್ನ ಬಿಟ್ಟೈತಿ ನನಗೆ ಉಪವಾಸ ಕುಂತಾಕಿನಿ ಆದಾಡ್ತದಲ್ಲ, ಇದಕ್ಕ ಬುದ್ಧಿ ಬೇಡ ಒಂದಿಟ್ರೆ. ಏ ಯಾವ್ರ ದೇವ್ ನೀನು, ನನ್ನ ಯಾಕೆ ತಗೊಂಡು ಹಾರಾಡ್ಸಕತ್ತಿ ಗಾಳ್ಯಾಗ? ಇಲ್ಲಿ ಮಂದಿ ಕೂತಾರ, ಕಡ್ಡ ಕಾತಾರ ಇಲ್ಲ ನಿನಗ? ಎಲ್ಲ ಹಡ್ಬಿಟ್ಟಿ ಜಗಳ ಗಂಟಿ ರೇಣಿ ಅಂತಿದ್ರು. ಹೌದು ಬಿಡು, ದೆವ್ವಗೂ ಹೆದರುವಲ್ಲಿ ಅಂತ ಅನವಲ್ ಜಗಳ ಗಂಟೆ ನೀನು. ಇದಕ್ಕೇನ ಯವ್ವ ಜೋಕಾಲಿ ಆಡ್ಕೋತ ಸತ್ತಿತ್ತ ಏನ? ಆ ದೆವ್ವ ಆಗಿ ತಳಗ ಬರ್ತೈತಿ ಬ್ಯಾಲ್ ಹೊಕ್ಕತಿ, ತಳಗ ಬರ್ತೈತಿ ಬ್ಯಾಲ್ ಹೊಕ್ಕತಿ, ಜೋಕಾಲಿ ಆಡ್ಕೊಂತ ಸತ್ತೇನೆ. ಅಯ್ಯ ಮಿಂಡ್ರ ಗಾಳಿ, ನಮ್ಮ ಅತ್ತಿದದ್ದ ನೆಲಕ್ಕ ಕುಂದ್ರ ಕೊಡ್ತಿದ್ದಿಲ್ಲ ಮೂಳೆ. ನಿನ್ನಂಗ ಹಿಂಗ ಮಂದಿ ಮನ್ಯಾಗ ಬಂದ್ ಕುಂದ್ರದ್ದು ರೋತ. ಎಣಿಜಿ ಎರಡ ರೊಟ್ಟಿ ಕೊಡಕಿಲ್ಲ, ಎರಡ ರೊಟ್ಟಿ ಇನ್ನೊಂದು ಕೊಡ ಅಂದ್ರ ಎಡಗಾಲಿಲ್ಲ ಜಾಡಿಸಿ ಒದಿತಿದ್ಲ. ರೊಟ್ಟಿ ಮೇಲೆ ಪಲ್ಯ ಹಚ್ಚಂದ್ರ ನೆತ್ತಿ ನೆತ್ತಿ ಕುಕ್ಕುತ್ತಿದ್ಲ. ಇದ್ರ ಮಾರ್ ಮಣ್ಣಾಗ್ಲಿ ಬರೇ ತೂಗಾಕತ್ತೋಡ ಯವ್ವ, ಮಾತಾಡವಲ್ದು ಒಳ್ಳಿ. ಅಯ್ಯ ಪಿಸರ್ ಮೂಳಿ, ಜಡ್ಡದ ಜಾಂಡಿಗೆ ಹೋಗೇನ್ ನಾನು, ಮತ್ತೇನ್ ಮಾರಿ ಮಣ್ಣಾಗಿಡ್ತಿದಿ? ನಮ್ಮ ಅತ್ತಿ ಒಂದ್ ಹಬ್ಬದಾಗ ಒಂದ್ ಹುಗ್ಗಿ ಕೊಡ್ತಿದ್ದಿಲ್ಲ, ಒಂದ್ ಹೋಳ್ಗಿ ಕೊಡ್ತಿದ್ದಿಲ್ಲ. ಕೊಟ್ರ ಅದ ಒಂದ್ ಕಟ್ಟಗ್ ಎರಡ್ ರೊಟ್ಟಿ, ಮತ್ತೊಂದೇನು ಇಲ್ಲ. ಇಷ್ಟೆಲ್ಲ ಅನುಭವಿಸಿ ಇನ್ನೇನಪ್ಪ ಸೊಸಿ ಬಂದ್ಲು, ಆರಾಮ್ ಇದ್ರ ಅಂತ ಅನ್ಕೊಂಡಿದ್ದೆ. ಆ ಹಡ್ಬಿಟ್ಟಿ ಮಾರಿ ಸೊಸಿ ಬರೇ ಬಿಸೇದ ತಾ ಉಣ್ಣಕ್ಕಿ, ತಂಗಳದ ನನಗ್ ಕೊಡಕ್ಕಿ. ಒಮ್ಮೆ ಕಾಲ್ ಜಾರಿ ಹಿತ್ತಲಾಗ ಬಿದ್ ನೋಡ, ನೆಲ ಕಟ್ಟಿಸ್ಬಿಟ್ಲ ಯವ್ವ. ಅಡಿಬಿಟ್ಟಿ ನೆಲ ಕಟ್ಸಿದ್ಲ. ಊರಾಗೆಲ್ಲ ಹುಲಿ ಮಾಡಿ ಕೂಳ ಹಾಕ್ಲಿಲ್ಲ ಯವ್ವ ನನಗ, ತಂಗಳದ್ದು ಹಾಕ್ಲಿಲ್ಲ, ಬಿಸೇದು ಹಾಕ್ಲಿಲ್ಲ, ಆ ಒಂದ್ ಗಂಜಿ ಹಾಕ್ಲಿಲ್ಲ. ಉಪವಾಸ ಗೆಡವಿ ಕೊಂದ್ಲ ಯವ್ವ ನನ್ನ ಕೊಂದ್ಲ. ಅಂತ ಮಿಂಡ್ರುಗಾಳಿ ನನ್ನ ಸೊಸಿಗೆ ಬಿಸಿ ರೊಟ್ಟಿ ಮಾಡಿ ಕೊಟ್ಟಿಲ್ಲ ಸೊಸಿ ಅಂತ ಹೇಳಕಿನ ಮುಚ್ಚಿಟ್ಟು ನಾಟಕ ಮಾಡನ್ನೋರ್ ಯಾರ್ ನಿನಗ? ಹೊಡಿಬಿಟ್ಟಿ ನನಗ್ ಸಿಗಲಾರ್ದ ಸುಖ ನನ್ನ ಸೊಸಿಗೆ ಯಾಕೆ ಸಿಗಬೇಕ? ಯವ್ವ ಯಾವ್ರ ದೆವ್ವ ಯವ್ವ ಇದು, ಬರೇ ಜೂರ ಜೂಲಾಕತ್ತೈತೆ ಯವ್ವ. ನಾ ಒಳೆ ಬನ್ನೆ ಈ ಪಾರಿ ಮನಿಗೆ. ಅದಲೇ ಊರ್ ಹಿರೇತನ ಪರಿವಿ, ಎದಕ್ಕ ಬಂದು ನನ್ನ ಸೊಸಿನ ಉಳಿಸಿದಿ? ಹಾ ಓಸರು ಬೋಸಡ್ಯಾರ ನೋಡ ಯವ್ವ, ಹೆಂಗ್ ಬಿದ್ದಾವ. ಸುಡ ಒಳಗಿ ತಿಂದು ಮೈ ಮೇಲೆ ಕಬರ್ ಇಲ್ದಂಗ ಮಕ್ಕೊಂಡವ. ಯವ್ವ ಪಾರಂದ ಅಕ್ಕಂದ ಮನ್ಯಾಗ ಎಷ್ಟ ಝಡಾಗ ಆಗ ಕುಂತೈತಿ, ಮತ್ ಇದ್ ಖಂಜಸ್ ಪಾರಂದ ಅಕ್ಕ ಫ್ಯಾನ್ಗ ಇಲ್ಲ ನೋಡ್ರಿ. ಆ ಅರೆ ಅಲ್ಲ, ಈ ರೇಣುಂದ ಅಕ್ಕ ಮ್ಯಾಲ್ಗೆ ಏನ್ ಮಾಡಾಕ್ ಕುಂತಾರು? ಆ ಮತ್ ಹಿಂಗ ಅಡ್ಡ ಮಕ್ಕೊಂಡ ಮ್ಯಾಲ ಹರ ಕುಂತಾರ. ಅರೇ ಈ ಹರಾಮಿ ರೇಣುಂದ ಅಕ್ಕ ಮಿಂಡ್ವಾಸ್ ಮಾಡ್ತಿ ಮಿಂಡ್ವಾಸ್ ಮಾಡ್ತಿ ಅಂತ ಹೇಳಿ ಮೈ ಒಳಗ ದೆವ್ವಾಗ ವಾಸ್ ಮಾಡ್ಯಾರ. ಮತ್ ಹೇಳ್ತಾಳು, ಮತ್ತೆ ನಂದು ಹೋಳ್ಗಿ ತಟಕ ಮಾಯ ಆತ, ಅನ್ನಾಗ ಮಾಯ ಆತ ಅಂತ ಕತ್ತಿ ಕಟ್ಟಿ ಮತ್ತೆ ಹುಲ್ಲು ಮಾಡ್ತಾರ ಮಂದಿಗೆ. ಅರೇ ಅಲ್ಲ, ಮತ್ ರೇಣುಂದ ಅಕ್ಕನ ದೆವ್ವಾಗ ನೋಡ್ರಿ, ಮತ್ತ ಬ್ಯಾರೆ ದೆವ್ವ ಯಾರು ಇಲ್ಲ. ಅರೇ ಪಾರಂದ ಅಕ್ಕ ಹೇಳ್ರಿ ಮ್ಯಾಗ. ಅರೇ ಲಕ್ಷ್ಮೀಂದು ಅಕ್ಕ, ಮೀನಾಕ್ಷಿಂದು ಅಕ್ಕ ಎದ್ದ ನೋಡ್ರಿ ಮತ್ತ ಜಲ್ದಿ. ಯವ್ವ ಪಾರಿ ಎದ್ಲ ಯವ್ವ, ನನ್ ಜೀವ ಉಳಿಸ್ತಾಳ. ಇದ್ರ ಮಾರ್ ಮಣ್ಣಾಗ್ಲಿ ಯಾವತ್ತತ್ವೇ ಅತ್ತಾಗಿಂದ ಇತ್ತಾಗ ತರ್ತೈತಿ, ಇತ್ತಾಗಿಂದ ಅತ್ತಾಗ ತರ್ತೈತಿ. ಒಟ್ಟಿಗೆ ಏನ್ ತಿಂತೈತ ಅಂತ ನಾನು.
ಯವ್ವ ಅನ್ವಾಲ್ ದೆವ್ವನ ಐತ್ ಬಿಡಿ ಇದು. ಅರೇ ಲಕ್ಷ್ಮೀಂದು ಅಕ್ಕ ಜಲ್ದಿಗೆ ಹೇಳ್ರಿ. ಅರೇ ಮೀನಾಕ್ಷಿಂದು ಅಕ್ಕ ತುಂಬಿ ಊಟೋಜಿ. ಪಾರಂದು ಅಕ್ಕ ಎದ್ದ ಕ್ಯಾಸ ನೋಡ್ರಿ ಮತ್ತ ನಿಮ್ಮ ಅತ್ತಿಗ ದೆವ್ವ ಆಗಿಲ್ಲ ರೀ, ರೇಣುಂದು ಅಕ್ಕನ ದೆವ್ವ ಆಗ್ಯಾರು. ಲೇ ಪಾತಿ ಏನಲೇ ನಿಂದ? ಹಾ ಮಕ್ಕೊಂಡಿ ನೋಟ್ ನಿದ್ದೆ ಹತ್ತಿ ಎಂತ ಅರಿಷ್ಟಿದ್ದಂಗದಿಲೆ. ಅರೇ ಪಾರುಂದು ಅಕ್ಕ ನಿಮ್ದ ಮಾತ್ಕ ಬಿಡ್ರಿ, ಮ್ಯಾಲೆ ನೋಡ್ರಿ ರೇಣುಂದು ಅಕ್ಕ ದೆವ್ವಾಗಾಗ್ಯಾರ. ಈ ಪಾತಿ ಇದ್ ಬಿದ್ದರ್ ನೆದಕ್ಕೆ ಎಬ್ಸಾಕತೈತೆ, ನನ್ನ ಎಳ್ಕೊಳ್ಳೋದ್ ಬಿಟ್ಟ ತಳಗ. ಪಾತಿ ಏನ್ಲೇ ನಿನ್ ತಿಂಡಿ? ಯಾರದಾರ ಮೇಲೆ ಎಲ್ಲೆ? ಪ- ಪಾತಿ ಯವ್ವ ಮ್ಯಾಲ್ ನೋಡ್ಲೇ ರೇಣಿ. ಹ್ಞೂನ್ರಿ ಪಾರುಂದು ಅಕ್ಕ ಮತ್ತೆ ನಿಮ್ಮ ಅತ್ತಿಗ ದೆವ್ವ ಅಲ್ಲ ರೀ, ರೇಣುಂದು ಅಕ್ಕನ ಖುದ್ದು ದೆವ್ವ ರೀ. ಹೌದಲೇವ ಪಾತಿ, ರೇಣಿ ಮಾತ್ರ ಮನುಷ್ಯ ಅಲ್ಲ ಲೇಕಿ, ದೆವ್ವನ. ಯವ್ವನ ಬಾವ್ಯಾಗ ಮನುಷ್ಯರಾದ್ರೆ ಇಳಿಸ್ತಿದ್ರನ್ವೇ, ದೆವ್ವ ಆಗಿದ್ದಕ್ಕ ಇಳ್ಸಾಳ ಯವ್ವ, ದೆವ್ವ ಆಗಿದ್ದಕ್ಕ ಇಳ್ಸಾಳ. ಪಾರುಂದು ಅಕ್ಕ ಈ ರೇಣುಂದು ಅಕ್ಕ ಅಂದ ಸೈತಾನ್ಗ ಬರಬರಿ ಬುದ್ಧಿಗ ಕಲಿಸ್ಬೇಕು ನೋಡ್ರಿ. ಅರೇ ಊಟೋ ಲಕ್ಷ್ಮೀಂದು ಅಕ್ಕ ಸೈತಾನ ಬಂದ ಮ್ಯಾಲ ಹಾರ ಕುಂತೈತಿ, ಮತ್ತೆ ನೀವಿಲ್ಲ ನಿದ್ದಿ ಹೊಡ್ಯಾಕಂತೀರಲ್ಲ. ಯವ್ವ ಯಾವತ್ತಾತ ಅಂತರ್ಲೆ ಹಾರ ಸಾಕತ್ತತ್ ನನ್ನ. ಆ ಓಸುರು ಎದ್ದು ಯವ್ವ ನನ್ನ ತಳಗ ಎಳ್ಕೊರಿ ಎಳ್ಕೊರಿ. ತಡಿ ತಡಿ, ಪಿಕ್ಚರ್ ಅಭಿ ಬಾಕಿ ಹೇ. ನೋಡವ್ರ ಉಷ್ಟ್ರು ಎದ್ದು ನಿನ್ನ ಗತಿ ಏನ್ ಮಾಡ್ತಾರ ಅನ್ನೋದು. ಯವ್ವ ಪಾತಿ ನಿನಗೇನ್ ದೊಡ್ಡ ರೋಗ ಬಂದಿತ್ತ? ನಿದ್ದೆ ಅಂತ ಚಂದ ಹತ್ತದರ್ ನೆಪ್ಸಾಕತ್ತಿಯಲ್ಲ. ಅಲ್ಲ ರೀ ಲಕ್ಷ್ಮೀಂದು ಅಕ್ಕ, ಥೋ ಪಾತಕರ ಅಲ್ಲ ಬೆಲ್ಲ ಅಂತೇಳಿ ಏನ್ ಹಚ್ಚಿರಿ ಅಂತ ಚಂದ ನಿದ್ದೆ ಹತ್ತಿದ್ವು. ಹಾ ನಿಮ್ಮ ಹುಚ್ಚಿ ಗಿಚ್ಚಿ ಒಯ್ಯಾಕ ಹೋಗ್ಬೇಕನ? ಒಬ್ಬಾಕಿಗೆ ಹೋಗಾಕ ಹೆದ್ರಿಕ್ ಬರಾಕತ್ತತೆ. ಮೀನಾಕ್ಷಿಂದು ಅಕ್ಕ ನಂದು ಮಾತಕ ಕೇಳ್ರಿ ಮತ್ತ. ಯವ್ವ ಗೊತ್ತಾತ್ ಬಿಡು ಹೋಗ್ಲಿ. ಮೊದ್ಲ ಕೆಟ್ಟ ಜಳ ನೀರ್ ಕುಡ್ದಿಯನ ಜಗ್ಗೊಟ್ಟು ಹುಚ್ಚ ಬಂದಾವನ ಹೋಗ್ಲಿ, ಇಲ್ಲೇ ಬಚ್ಚಲಾಗ ಹೋಗ ಯವ್ವ. ಹಿತ್ತಲಾಗ ಎಲ್ ಕದ ತೆಗೆದು ಹೋಗುದತ್ತಾಗ ಹೋಗ್ ಬರೋಗಿಲ್ಲೇ. ಅದ ಸೈವ ಹೋಗ, ಇಲ್ಲೇ ಬಚ್ಚಲ ಕಾಲ್ ಮಾಡ್ದು ಬಂದ ಮಕ್ಕೋ ಬಾ ತಣ್ಣಗ. ಅರೇ ಲಕ್ಷ್ಮೀಂದು ಅಕ್ಕ ಯಾ ಹುಚ್ಚಿಗ ಇಲ್ಲ ಪಿಚ್ಚಿಗ ಇಲ್ಲ, ಉಪ್ಪರ್ ದೇಖೋ ಜೀಬಾ. ಲಕ್ಷ್ಮಕ್ಕರ ಇದು ಪಾತವ ನಿದ್ಗಣ್ಣ ಒಟ ಒಟ ಹಚ್ಚ ಅನಿಸ್ತತೆ. ಯವ್ವ ಇಕ್ಕಿ ಕುಟ್ಟಾಗಿನ ತಣ್ಣಗ್ ಮಕ್ಕೋ. ಯವ್ವ ಎಂತ ಚಂದ ನಿದ್ದೆ ತಿತ್ ನೋಡ್ಬೆ ನನಗ. ಹಾ ಮನ್ಯಾಗ ನೋಡಿದ್ರ ನನ್ ಗಂಡ ಇದಿ ಕಾಡ್ದಂಗ್ ಕಾಡ್ತತೆ, ಇಲ್ಲಿ ನೋಡಿದ್ರಿ ಪಾತಿ ಕಾಡಕತ್ತತ್ ನೋಡ. ಇದಕ್ಕೇನ್ ಧಾಡಿ ಬಂದಿತ್ತನ್ವ ಎಂತ ಚಂದ ನಿದ್ದೆ ಹತ್ತಿತ್ತ ಎಬ್ಸಾಕ. ಎರಡು ಮಂದಿ ಹೆಚ್ಚಿನ ಹೋದಾವ್ ಬಿಡಿ ಇವ. ನಾಕ್ ನಾಕ್ ಐದ್ ಐದ್ ಹೋಳಿಗೆ ತಿಂದು ಇವಕ್ಕೇನ ನಿತ್ರಾಗವಳು ಕಣ್ಣ ಮಂದ್ ಮಂದಾಗ್ಯಾವನ ಅಂತ ನಾನ. ಯವ್ವ ಲಕ್ಷ್ಮಕ್ಕ ಮೀನಾಕ್ಷವ್ವ ಮ್ಯಾಲ್ ನೋಡ್ರಿ ಯವ್ವ ಮ್ಯಾಲ್ ನೋಡ್ರಿ ಒಟ. ಯವ್ವ ಈ ಪಾರಿ ಮ್ಯಾಲ್ ಏನ್ ತೋರಿಸ್ತಾಳ ಏನ ಯಾರಿಗ್ ಗೊತ್ತವಾ ಇವ್ರಿಬ್ರದು ನಾಟಕ. ಮ್ಯಾಲೆ ಏನಾಯ್ತಂತ ನೋಡ್ಬೇಕಂತ. ಯಾಡಿ ಬಿಟ್ಟಾರ ಹೇಳೋದ್ ಯಾವಾಗ? ಮ್ಯಾಲಿಂದ ನನ್ನ ತಳಗ ಎಳ್ಕೊಂಡು ಕುಂದ್ರಸೋದ್ ಯಾವಾಗ? ಏನೈತಿ ಮ್ಯಾಲೆ? ಆ? ರೇ- ರೇಣಿ ಲಕ್ಷ್ಮಕ್ಕರ ಯವ್ವ ರೇಣುಕ ಮ್ಯಾಲೆ ಹರಡ ಕುಂತಾಳ್ರಿ. ಹೂನ ಮೀನಾಕ್ಷಿ ಯವ್ವ ಕುಳ್ಳ ಮಿಂಡ್ರಿ ಈಕಿನ ದೆವ್ವ ಅಂತ ಗೊತ್ತಾಯ್ದಿದ್ದಿಲ್ಲ ಯವ್ವ ನನಗ. ಅಲ್ರಿ ಮಂದಿಗ್ ಮಿಂಡ ವಾಸ ಮಾಡಕ್ ಹೋಗಿ ಆ ಮೈಯಾಗ ದೆವ್ವನ ವಾಸ ಮಾಡ್ಕೊಂಡಾಳಿಕಿ ರೇಣವ್ವ. ಯವ್ವ ಅಡ್ಬಿಟ್ಟಿನ ಇಲ್ಲಿಂದಲ್ಲೇ ಅಲ್ಲಿಂದ ಇಲ್ಲೇ ಹೆಂಗ ಹಾರ್ತತ್ ನೋಡ ಯವ್ವ. ಯವ್ವ ಕುಳ್ಳ ಮಿಂಡ್ರಿ ಮೈಯಾಗ ದೆವ್ವನ್ ಇಟ್ಕೊಂಡು ನನ್ನ ಬಾವ್ಯಾಗ ಇಳಿಸಿದ್ಲ ಯವ್ವ. ಪುಣ್ಯಕ್ಕ ಯಾ ದೇವ್ರ ಪುಣ್ಯ ಇತ್ತೋ ಏನೋ ನನ್ನ ಮ್ಯಾಲೆ. ಆ ಮ್ಯಾಲೆ ಹೇಳ್ಕೊಂಡಾಳ ಬಗಾನ ಅಲ್ಲೇ ಬಿಟ್ಟಿದ್ರೆ ನನ್ನ ಗತಿ ಏನಿರ್ತಿತ್ತ ಯವ್ವ ಇವತ್ತ. ಯವ್ವ ದಿಬ್ರದಿಂಡಿ ಹಾರ್ಯಾಡೋದ್ ನೋಡ ಯವ್ವ ಈಕಿನ.
ಲೇ ಲೇ ಹಡ್ಬಿಟ್ಟಿರೇನಿ ಮ್ಯಾಲ ಏನ್ ಮಾಡಾಕತ್ತಿಲೇ? ಯಾರ್ ಹೊಕ್ಕೊಂಡ್ರ ನಿನ್ನ ಮೈಯಾಗ? ಲಕ್ಷ್ಮಕ್ಕ ನಾ ಹೇಳಿದ್ದಿಲ್ಲದ ಹೋಳಿಗೆ ತಾಟ ಮಾಯಾಗೈತಂದ್ರ ನಂಬ್ಲಿಲ್ಲ ನೀವು. ನೋಡ್ದಿಲ್ಲ ಈಗ ಈ ಮನ್ಯಾಗ ದೆವ್ವ ಐತೆ ಲಕ್ಷ್ಮಕ್ಕ, ದೆವ್ವ ಐತಿ. ಹೋಗ ನೀನ ಮಿಂಡ್ರಿ, ಈ ಮನ್ಯಾಗ ದೆವ್ವ ಇಲ್ಲ, ನೀನ ದೆವ್ವಲೇ. ಯವ್ವ ರೇಣಕ್ಕ, ನೀನ ದೆವ್ವ ಅಂತ ಗೊತ್ತಿದ್ದಿದ್ದಿಲ್ಲ ಯವ್ವ ತಾಯಿ. ಬೇಷಿ ನಂಬಿಸಿ ನಮ್ಮನ್ನ ಮೋಸ ಮಾಡಿದೆ ಯವ್ವ ನೀನ. ಏ ರೇಣುದಕ್ಕ, ನಿಮ್ದಕ್ಕ ಸೈತಾನಾಗಿ ಮತ್ತ ನಮ್ದಕ್ಕ ಹೆದರ್ಸಿ ಮತ್ತ ಹಿಕ್ಕಿಗ ಹಾಕ್ಸಿರಿ. ಉರ್ ಖಜ್ಜಾ ಮುಳಿ ಒಬ್ಬಾಕೆ ಇದ್ದಾಗ ಬಂದ ಲಕ್ಷ್ಮಕ್ಕ ಟಿವ್ಯಾಗ ದೆವ್ವನ್ ಪಿಕ್ಚರ್ ಹಾಕಿದಕಿ ಇದ ಮುಳಿ ನೋಡ ಯವ್ವ. ಓಸುರು ಮಿಂಡ್ರಗಾಳ್ಯಾರ ತಮ್ಮ ಬುದ್ಧಿ ತೋರ್ಸಿದ್ರು ನೋಡ ಯವ್ವ. ದೆವ್ವ ಐತದ್ ನಾ ಹೇಳಾಕೊಂಟನಿ, ನನ್ನ ದೆವ್ವನ್ ಮಾಡ್ಯಾರ ನೋಡ ಯವ್ವ ಇವ್ರು. ಲೇ ರೇಣಿ ಹಡಿಬಿಟ್ಟಿ, ನೀನ ದೆವ್ವ ಅಂತ ಗುರ್ತಾಗೈತಿ, ತಳಗ್ ಬಾರ ಮುಳಿ. ಹಾ ಈಗ ತಳಗ್ ಹೋಗ, ಮಜಾ ಆಯ್ತ್ ನೋಡ. ಹೋತ ಯವ್ವ ಹೋತ ಯವ್ವ ನನ್ನ ಈ ಪಾರಿ ಮನಿಗ್ ಬಂದು ಸುಖ ಆಗ್ಲಿಲ್ಲ ಯವ್ವ, ನನಗ ಸುಖ ಆಗ್ಲಿಲ್ಲ. ಹಾ ಏಕ್ ದೋ ತೀನ್ ಹೊಡ್ರಲೆ, ಮೈ ತುಂಬಾ ಹೊಡ್ರಿ ಇವತ್ತಿನ. ರೇಣಿ ಮೈಯನ್ ದೆವ್ವ ಬಿಟ್ಟು ಓಡೆ ಹೋಗ್ಬೇಕದ. ತಗೋರಿ. ಹೇರ್ರಿ ಹೇರ್ರಿ ಇನ್ನೊಂದೆರಡು ಲಕ್ಷ್ಮಕ್ಕ, ಈ ದಿಬರ್ದಿಂಡಿ ರೇಣಿ ಇವತ್ತ ಸಿಕ್ಕಳ. ಯವ್ವ ಹೊಸರು ಏನ್ ಮುಕುರ್ಪಟ ಬಿದ್ದವ ಯವ್ವ ಯವ್ವ. ಮೊದ್ಲ ದೆವ್ವ ಒಂದ್ ಒಪ್ಪತ್ಲಿಂದ ಮ್ಯಾಲ ಹಾರ್ಯಾಡ್ಸಿ ಹಾರ್ಯಾಡ್ಸಿ ಅರ್ಧ ಜೀವ ಬಾಯಿಗೆ ಬಂದಿತ್ತು. ಈ ಬೆಂಡ್ಲ್ಯಾರ ನನ್ನ ಹಿಡ್ಕೊಂಡ್ ಕಾಪಾಡ್ತಾರ ಅಂದ್ರ ಇವ್ರು ಇನ್ನೊಂದ್ ಅರ್ಧ ಮ್ಯಾಗ ಕಾಸಾಕ್ ನಿಂತಾರ. ಹೇರಿಲೇಕಿನ ಬಿಡಬೇಡ್ರಿ ಇವತ್ತ, ಈ ರೇಣಿ ಮೈಯನ್ ಎಡ್ಡ ಬಿಡ್ಸುನು. ಪುನಃ ಲಕ್ಷ್ಮಕ್ಕ ನನಗಂತೂ ನಾಲ್ಕು ದಿನ ಆತ ನೀನ ಕಣ್ಣಿ ಕಣ್ಣು ಹೆಚ್ಚಿಲ್ಲ ಯವ್ವ ಈ ಬೆಂಡ್ಲಿ ಸಂಬಂಧ. ಯವ್ವ ಸಾಕ್ ಸಾಕಾಗೈತೆ ಯವ್ವ. ನಮ್ಮ ಅತ್ತಿನ ಎಲ್ಲಿ ಮುಚ್ಚಿಟ್ಟಾಳ ಏನ ಬೆಂಡ್ಲಿ. ಈ ರೇಣವನ್ನ ಉಳ್ಳಾಡ್ಸಿ ಹೊಡೆದು ಒಂದು ಜೀವನದಾಗ ಆಸೆ ಐತ್ ನನಗ, ಇವತ್ತ ನೆರವೇರ್ತ್ ನೋಡ್ರಿ. ಆಕಿಗೂ ಬುದ್ಧಿ ಬರ್ತೈತಿ, ಆಕಿ ಮೈಯಾಗಿನ ದೆವ್ವಕ್ಕೂ ಬುದ್ಧಿ ಬರ್ತೈತಿ. ಅವ್ವ ಇವ್ಕುರು ಮಾರ್ ಮಣ್ಣಾಗ್ಲಿ, ಎಷ್ಟ್ ದಿನದಿಂದ ಹೊಟ್ಟೆ ಕಕ್ಸ ಇಟ್ಕೊಂಡಿದ್ವ ಏನ ಯವ್ವ, ಓಟು ಇವತ್ತ ಹೊರಗ ಹಾಕಾಕತ್ತಾವ ಯವ್ವ. ಮೊದ್ಲ ಹೊಟ್ಟೆ ಕೂಳಿಲ್ಲ, ಓಸು ಹೋಳ್ಗಿ ತಿಂದು ಗಟ್ಟಿಯಾಗಿ ಬಿಸಿ ಬಿಸಿ ಕಡಬ ಕೊಡಾಕತ್ತಾರ ಬಿಡ ನನಗ. ಲಕ್ಷ್ಮಕ್ಕ ಐತಿ ನಂದು ಜನ್ಮ ಅಗ್ರ ತಿಂದಿಲ್ಲ ನೀನ. ಬಾವ್ಯಾಗ ತಳ ಕಿಳಿಸಿ ಚಿಲಕ್ ಬಲಕ್ ಚಿಲಕ್ ಬಲಕ್ ಮಾಡ್ಯಾಳ ಯವ್ವ. ಎಲ್ಲ ಅವತ್ತ ಕೆಡವಿದ್ರ ನಾನು ಸತ್ತ ಈಕಿ ಮೈಯಾಗ ಹೊಕ್ಕೋತಿದ್ನೆ ಲಕ್ಷ್ಮಕ್ಕ ಇಷ್ಟೊತ್ತಿಗೆ. ನನಗ್ ಗೊತ್ತಿದ್ದಿದ್ದಿಲ್ಲ ಯವ್ವ ಈ ಬೆಂಡ್ಲಿ ಮೈಯಾಗ ದೆವ್ವ ಐತಂತೇಳಿ. ಯಾವತ್ತು ನನ್ನ ಬಾವಿಯಿಂದ ಹೊರಗೆ ಎಳ್ಕೊಂಡ್ಲಕ್ಕಿ ಗೊತ್ತಿದ್ದಿದ್ರ ಅವತ್ತ ಬಾದ ಬಾವ್ಯಾಗ ದೂಡ್ತಿದ್ನಿಲ್ಲ ಯವ್ವ ನಾನು. ಹೆಂಗ್ ಗೊತ್ತಾಕತ್ರಿ ಪರಕರ, ಎಲ್ಲಾರ್ದು ಮಿಂಡು ವಾಸ ಮಾಡ್ಕೊಂತನ ಅಡ್ಡಾಡಿ ಆಳಿಕಿ. ಮತ್ತದ ಸೈತಾನಲ್ರಿ, ಸೈತಾನ್ ಬುದ್ಧಿ ತೋರಿಸ್ತೈತಿ. ಅಲ್ಲೇ ಬೆಂಗ್ಳೂರು ಬರೀ ಮಾತಾಡೋಲ್ ನಿಮ್ಮವ. ಮಕ ಮಕ ಹೇರ್ರಿ, ಮೈಯಾಗಿದ್ದಿದ್ದ ದೆವ್ವ ಬಿಟ್ಟು ಓಡಿ ಹೋಗ್ಲಿ. ಯುವಕರು ಕಣ್ಣಾಗ ಮಣ್ಣು ತುಂಬಲಿ. ನನ್ನ ಮೈಯಾಗ ದೆವ್ವ ಐತಂತ ನೋಡ, ಮ್ಯಾಲ ಎಲ್ಲೇ ಐತಿ ಹುಡುಕಿ ಹೇರೋದ್ ಬಿಟ್ಟು ನನ್ನ ಹೊಡ್ಯಾಕತ್ತಾರ ನೋಡ ಓಸು. ಯವ್ವ ಯಾರಿಗೆ ಉಪಕಾರ ಮಾಡ್ಬಾರ್ದ ಯವ್ವ, ಉಪಕಾರ ಮಾಡಿದ್ರೆ ನಮಗ ಅಪಕಾರ ಆಕತೆ ಯವ್ವ. ಇನ್ ಯಾರಿಗೆ ಉಪಕಾರ ಮಾಡಕ ಹೋಗುದಿಲ್ಲ ನಾನು. ವಾ ಕ್ಯಾ ಮಜಾ ಆ ರಹಾ ಹೇ. ಎಷ್ಟು ಹೊಡೆದಿದ್ದಕ್ಕೂ ಈಗ ಬುದ್ಧಿ ಬಂತ್ ನೋಡಿಕಿಗೆ. ತಣ್ಣಗಿಕ್ಕಿ ಪಾಡಿಗಿಕ್ಕಿ ಇದ್ದಿದ್ಲಂದ್ರ ಆ ಇವತ್ತ್ಯಾಕಿಂತ ಗತಿ ಬರ್ತಿತ್ತ. ಅದೇನ ಅಂತಾರಲ್ಲ, ಊರಿಗೆ ಉಪಕಾರ ಆಗಾಕ ಹೋಗಿ ಮನಿಗ್ ಮಾರಿ ಆದ್ಲು. ಅಯ್ಯ ಪೆಕರ್ ಮೂಳ್ಯಾರ ಇನ್ನೊಂದೆರಡು ಹೇರ್ರಿ. ಯವ್ವ ಲಕ್ಷ್ಮಕ್ಕ, ಇದು ಮನುಷ್ಯ ಅಲ್ಲಿ ಬಿಡುವ, ಇದು ಬ್ರಹ್ಮರಾಕ್ಷಿ ನೋಡಲೆ, ಒಂದ್ ಹೇರತ್ಲೆ ಮೈ ಉಬ್ಬಿಸ್ತಾಳ. ಅಲ್ಲಲೇ ಪಾರಿ, ಒಂದೆರಡು ದಪ್ಪನ ಒಡಗಟ್ಟಿಗೆ ಇಟ್ಟಿಯೇನ ಇಲ್ಲ, ಅವನ್ ತಂದ ಹೇರ ಏಸದಾವ ಈಕಿ ಮೈಯಾಗ ದೆವ್ವ ಓಸು ಬಿಟ್ಟು ಹೋಗ್ಬೇಕ. ಹೌದ್ ನೋಡ್ರಿ, ಮತ್ತ ಕೈಲೇ ಹೊಡೆದ್ರ ಕೆಲ್ಸಗ ಆಗಂಗಿಲ್ಲ. ಪರಕ ದೊಡ್ಡ ಒಂದ್ ನಾಲ್ಕ ಬಂಬು ತಗೊಂಬ, ಬೇಷಂಗ್ ಮಕ ಮಕ ಮೈ ಮೈ ಕೈ ಕೈ ಕಾಲ್ ಕಾಲ್ ಹೇರುನು. ಹೌದ್ ತಡಿಲೆ ಮೀನಾಕ್ಷಿ, ಈ ದೆವ್ವಗ ಕೈ ಪೆಟ್ ಹತ್ತಂಗಿಲ್ಲ, ಬಂಬು ತಗೊಂಡ ಬಾರಿಸ್ಬೇಕ. ವಾ ಕ್ಯಾ ಸೀನ್ ಹೈ.
ನನಗನಸ್ತೈತಿ ಯವ್ವ, ಮ್ಯಾಲಿದ್ದಿದ್ದೆವ್ವ ಇವ್ಕುರ್ ಮೈಯಾಗ ಹೊಕ್ಕೊಂಡವ ಯವ್ವ. ಆ, ಹೆಂಗಾರ ಮಾಡಿ ತಪ್ಪಿಸ್ಕೋಬೇಕ ಯವ್ವ ನಾನು, ಇಲ್ಲಾಂದ್ರೆ ನಾನು ಇಲ್ಲೇ ಸಾಯಿಗೊಲ್ತಾರ ಯವ್ವ, ಸಾಯಿಗೊಲ್ತಾರ. ಹಂಗಾರ ಎದ್ದು ಓಡ್ಬೇಕಾದ್ರ ಒಬ್ಬಾಕಿನೂ ಸೈಲ್ ಕೊಡವಲ್ ನೋಡ. ರಾಕ್ಷಿ ರಾಕ್ಷಿ ನಿಂತಂಗ್ ನಿಂತಾರ ಮೈ ಮೇಲೆ ಯವ್ವ. ಪಾರಿ ಬಂಬು ತಗೊಂಡ್ ತಂದು ಬಾರ್ಸಕ್ಕಿಂತ ಮುಂಚೆ ಇಲ್ಲಿಂದ ಕಾಲ್ ಕೀಳ್ಬೇಕ ಯವ್ವ ನಾನು. ಯವ್ವ, ಹೊಸರು ಹಡಬಿಟ್ಟಾರ, ಹೊಸರು ಮುಕುರ್ ಪಟ್ಟ ಬಿದ್ ನನ್ನ ಹೊಡಿತೀರ, ದೆವ್ವ ಐತಂತೇಳಿ. ಆ? ನಾಯಿ ಹೊಡ್ದಂಗ ಉಳ್ಳ ಉಳ್ಳಾಡ್ಸಿ ಹೊಡ್ಯಾಕತ್ತೀರಿ. ಪಟ್ಟಿಗೆ ಏನ್ ತಿಂತಿರ್ಲ ನೀವೆಲ್ಲಾರು? ಇವತ್ತೇನ್ ಅನ್ನಂಗಿಲ್ಲ, ನಾಳೆ ನೋಡ್ತೇನೆ ನಿಮ್ನೆಲ್ಲಾರ್ನು. ನೀನ್ ಹೋಗಾಕ ಬಿಟ್ರಲ್ಲ ನಾವ. ಹೋಗಲೇ ಡುಮ್ಮಿ ಹೋಗ, ನಿಂದೇನ್ ನನಗ? ಅವ್ವ, ಹಿತ್ತಲ ಬಾಗಲ ಗಾಜಿ ಓಡಕ್ಕೇನೆ ಯವ್ವ, ಎಲ್ಲಾರು ನನಗೆ ಇವತ್ತು ಹುಡುಗಾಲಿಲ್ಲ. ಅರೇ ರೇಣುಂದ ಅಕ್ಕ ಹಿಡ್ಕೋರಿ, ಲಕ್ಷ್ಮೀಂದು ಅಕ್ಕ. ಲಕ್ಷ್ಮಕ್ಕ ಬಿಡ್ಬೇಡಕಿನ್, ಹಿಡ್ಕೋ ಹಿಡ್ಕೋ ಬೆಂಡ್ಲಿನ. ಹೋಗ್ರಿ ತೆಳ್ಳನವ್ರು ಯಾರ ಓಡ್ರಿ. ಲಕ್ಷ್ಮಕ್ಕ ಇಂತ ಮೈ ಇಟ್ಕೊಂಡು ಯಾವಾಗ ಹಿಡ್ಕೋಬೇಕಿನ್ನ? ಅರಿಲೇ ಬೆಂಡ್ಲಾರ ಹೊರಗ್ ಬರ್ರಿ, ನಿಮ್ಮನ್ನ ನೋಡ್ತಾನೆ. ಅಯ್ಯೋ ಪಾರಂದೊಕ್ಕ ಓಡಿ ಹೋದ್ರಿ ರೇಣುಂದಕ್ಕ. ಹೋಗ್ಲಿ ಹೋಗ್ಲಿ, ಎಲ್ಲಿ ಹೊಕ್ಕಳ ಸಿಕ್ಕ ಸಿಕ್ತ ಮಿನ್ರಿ. ಆದ್ರೂ ಲಕ್ಷ್ಮಕ್ಕ ಬಂಬು ತಗೊಂಡ್ ಬಾರಿಸ್ಬೇಕಾಗಿತ್ತ, ಎಷ್ಟ ಹೊಡೆದಿದ್ದ ನನಗೆ ಸಮಾಧಾನ ಆಗಿಲ್ಲ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ. ವೀಕ್ಷಕರೇ, ತುಂಬಾ ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡಿರ್ತೀವಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಆದಷ್ಟು ಸಾಕಷ್ಟು ಜನರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಬಹಳ ವ್ಯೂವರ್ಸ್ ಕಡಿಮೆ ಆಗ್ಬಿಟ್ಟಾರ. ಬಟ್ ಏನಾಗೈತೆ ಅಂತ ಗೊತ್ತಿಲ್ಲ. ನನ್ನ ಶಕ್ತಿ ಮೀರಿ ನಾನು ಎಲ್ಲಾ ತರ ಕಾಮಿಡಿಗಳನ್ನ ಮಾಡಿ ಹಾಕಾಕತ್ತೀನಿ. ನಿಮ್ ಸಪೋರ್ಟ್ ಮಾತ್ರ ನನಗೆ ಬೇಕಾ ಬೇಕು ಸ್ನೇಹಿತರೆ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡ್ರಿ.